ಲೈಫಲ್ಲಿ ನಾವು ಫಸ್ಟ್ ಟೈಮ್ ತೊಗೊಂಡಿರೋ ಯಾವುದೇ ವಸ್ತು ಆಗಲಿ, ಫಸ್ಟ್ ಟೈಮ್ ನಾವು ಏನೇ ಕೆಲಸ ಮಾಡಲಿ, ಅದು ನಮ್ಮ ಲೈಫಲ್ಲಿ ತುಂಬ ಸ್ಪೆಷಲ್ ಆಗಿರೋ ಫೀಲ್ ಕೊಡುತ್ತೆ. Hi hello friends, welcome back my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ಫಸ್ಟ್ ಟೈಮ್ ತೊಗೊಂಡಿರುವಂತಹ ಓಲೆನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇದು ನನಗೆ ಫಸ್ಟ್ ಟೈಮು ತೊಗೊಂಬಂದಿದ್ದು, ಅಂದರೆ ನನ್ನ ಲೈಫಲ್ಲಿ ನಾನು ಫಸ್ಟ್ ಟೈಮ್ ನನಗೆ ಕೊಡಿಸಿರೋಂಥ ಫಸ್ಟ್ ಒಡವೆ ಇದು. ಇದನ್ನು ನೋಡದೆ ಒಂದು ಎರಡು ವರ್ಷದ ಮೇಲೇ ಆಗೋಗಿದೆ. ಸೊ ಇದು ಬ್ಯಾಂಕಲ್ಲಿತ್ತು, ಇವತ್ತಷ್ಟೇ ತೊಗೊಬಂದಿದ್ದು. ಅದನ್ನು ನೀಟಾಗಿ ವಾಶ್ ಮಾಡಿ, ಪದೇ ಪದೇ ನಾವು ಬ್ಯಾಂಕಲ್ಲಿ ಇಕ್ತಾ ಇರ್ತೀವಲ್ವ, ಅದನ್ನು ತೊಗೊಂಬಂದ ತಕ್ಷಣ ಅದಕ್ಕೆ ನೀಟಾಗಿ ಅದಕ್ಕೆ ಅರಿಶಿನ ಮತ್ತು ಉಪ್ಪು ಎಲ್ಲ ಹಾಕಿ ನೀಟಾಗಿ ತೊಳಿಬೇಕಂತೆ. ಇಲ್ಲಾಂದರೆ ಪದೇ ಪದೇ ಅದು ಏನಾದರೂ ಮತ್ತೆ ಬ್ಯಾಂಕಲ್ಲಿರೋ ರೀತಿ ಆಗುತ್ತೆ ಅಂತ ಹೇಳ್ತಾರೆ. ನನಗೆ ಅದ್ರ ಬಗ್ಗೆ ಕಂಪ್ಲೀಟಾಗಿ ವಿಡಿಯೋ ಒಂದು ಮಾಡಿ ಹಾಕ್ತೀನಿ. ನೋಡಿ, ಇದು ನನಗೆ ಫಸ್ಟ್ ಟೈಮ್ ನನ್ನ ಮದುವೆ ಟೈಮಲ್ಲಿ ಮಾಡಿಸ್ಕೊಟ್ಟಿದ್ದು ನಮ್ಮ ಅಪ್ಪ ಅಮ್ಮ. ನನಗಂತೂ ಇದು ಎಷ್ಟೇ ಒಡವೆ ಇದ್ದರೂ ಕೂಡ ಇದೊಂದು ತುಂಬ ಸ್ಪೆಷಲ್ ಫೀಲ್ ಕೊಡುತ್ತೆ. ಸೊ ಯಾಕೆಂದರೆ ನಮ್ಮ ಲೈಫಲ್ಲಿ ಒಂದೊಂದು ವಸ್ತುಗಳಾಗಿರಲಿ, ನಾವು ಫಸ್ಟ್ ಟೈಮು ಏನೇ ಒಂದು ಕೆಲಸ ಮಾಡಿರಲಿ, ಅದು ತುಂಬ ಸ್ಪೆಷಲ್ ಫೀಲ್ ಕೊಡ್ತಾ ಇರುತ್ತೆ. ಸೊ ಹಾಗಾಗಿ ಈ ಒಂದು ಓಲೆನೂ ಅಷ್ಟೇ ನಂಗೆ ತುಂಬ ಇಷ್ಟ. ಬಟ್ ಇದು ನನ್ನ ಮದುವೆ ಟೈಮಲ್ಲಿ ಇದು ಟ್ರೆಂಡಿಂಗ್ ಇತ್ತು, ಈ ಥರ ಹ್ಯಾಂಗೀಸು ಮತ್ತು ಓಲೆ ಮತ್ತು ಮಾಟಿ, ಅದು ಆವಾಗ ಟ್ರೆಂಡಿಂಗಲ್ಲಿತ್ತು. ಸೊ ಇದು ಏಕೆಂದರೆ ನನಗೆ ನನ್ನ ಮದುವೆ ಟೈಮಲ್ಲಿ ನನಗೆ ಅಷ್ಟಾಗಿ ಒಡವೆದು ಯಾವುದು ಕೂಡ ಐಡಿಯಾ ಇದ್ದಿಲ್ಲ. ಇದನ್ನೆಲ್ಲ ನಮ್ಮಪ್ಪ ಮತ್ತು ನಮ್ಮಮ್ಮನೇ ಮಾಡಿಸಿರೋದು, ಡಿಸೈನ್ ಎಲ್ಲ ಅವರೇ ಆಯ್ಕೆ ಮಾಡಿರೋದು. ಯಾಕೆಂದರೆ ನನಗೆ ಅಷ್ಟು ಆವಾಗ ಅಷ್ಟು ಗೊತ್ತಾಗ್ತಾನೆ ಇದ್ದಿಲ್ಲ. ಸೊ ಹಾಗಾಗಿ ಇವಾಗೆಲ್ಲ ಮದುವೆಗೆ ಮುಂಚೆನೇ ಒಂದು ಹದಿನೈದು ದಿನ ಮುಂಚೆನೇ ಅದು ಇದು ಅಂತ ಎಲ್ಲನೂ ಕೂಡ ಸೆಲೆಕ್ಟ್ ಮಾಡಿಕೊಂಡು ಇದು ಮಾಡ್ತಾರೆ. ಬಟ್ ನಾನು ಮದುವೆ ಟೈಮಲ್ಲಿ ನನಗೆ ತೊಗೊಂಬಂದಿರೋ ಸೀರೆಯಿಂದ ಒಡವೆಯಿಂದ ಹಿಡಿದು ಯಾವುದನ್ನು ಕೂಡ ನಾನು ಸೆಲೆಕ್ಟ್ ಮಾಡಿಲ್ಲ, ಎಲ್ಲ ನನ್ನ ಫ್ಯಾಮಿಲಿಯವರೇ ಸೆಲೆಕ್ಟ್ ಮಾಡಿ ತಂದಿರೋದು. ನೋಡಿ, ಇದು ಈ ಥರ ಮಾಟಿ ಮತ್ತು ಹ್ಯಾಂಗಿಂಗ್ಸ್ ಬರುತ್ತೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವಾಗೆಲ್ಲ ನೈನ್ ಒನ್ ಸಿಕ್ಸ್ ಇದ್ದಿಲ್ಲ, ಕೆ ಡಿ ಎಮ್ಮಲ್ಲೇ ಮಾಡಿಸಿರೋದು. ಫುಲ್ಲು ಕಿವಿಗೆ ಇದು ಫುಲ್ ನೀಟಾಗಿ ಕುತ್ಕೊಳ್ಳುತ್ತೆ. ಇದು ಅಂತೂ ನನಗಂತೂ ಕಿವಿ ತುಂಬ ಕುತ್ಕೊತಿತ್ತು. ಮೊದಲು ತುಂಬಾ ತೆಳ್ಳಗಿದ್ದೆ, ನನ್ನ ಮುಖನೇ ಇಷ್ಟಿತ್ತು. ಸೊ ಓಲೆನೇ ನನ್ನ ಮುಖಕ್ಕೆ ತುಂಬ ಕಾಣಿಸ್ತಿತ್ತು ಅವಾಗೆಲ್ಲ. ಈ ಥರ ಇದು ಇವಾಗ ಜಾಯ್ ಜಾಯಿಂಟ್ ಮಾಡ್ತಾರೆ, ಅಂದರೆ ಒಂದಕ್ಕೊಂದು ಜಾಯಿಂಟ್ ಮಾಡ್ತಾರೆ. ನಾವು ಸಬ್ ಸಪ್ರೇಟಾಗಿ ಮಾಡಿಸಿದ್ವಿ. ಜಾಯಿಂಟ್ ಮಾಡಿಸಿದ್ರೆ ಮಲ್ಗೋ ಮಲ್ಗೋವಾಗ ಹಾಕೋಣ ಆಗಿಲ್ಲ, ಮುರಿದೋಗ್ಬಿಡುತ್ತೆ. ಸೊ ಹಾಗಾಗಿ ಓಲೆ ಮತ್ತು ಹ್ಯಾಂಗಿಂಗ್ಸು ಸಬ್ ಸಪ್ರೇಟಾಗಿ ಮಾಡಿಸಿದ್ದು. ಇದು ಓಲೆ ಸಪ್ರೇಟಾಗಿ ಹ್ಯಾಂಗಿಂಗ್ಸ್ ಸಪ್ರೇಟಾಗಿ ಹಾಕ್ಕೊಬೋದು. ಬಟ್ ಇದಕ್ಕೆ ಹಾಕ್ಕೊಂಡ್ರೆ ಇದು ಲುಕ್ಕಾಗಿ ಕಾಣೋದು, ಬೇರೆ ಬೇರೆದಕ್ಕೆ ಹಾಕೊಂಡ್ರೆ ಇದು ಲುಕ್ಕಾಗೂ ಕಾಣೋದಿಲ್ಲ. ನೋಡಿ, ಈ ಥರ ಇದು ಕಾಣುತ್ತೆ.
ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ಇದರಲ್ಲಿ ಒಂದು ಕಡೆ ಒಂದು ಮಲಗುವಾಗ ಮುರಿದೋಗ್ಬಿಟ್ಟಿದೆ, ಅದು ಸರಿ ಕೂಡ ಮಾಡ್ಸೋಕ್ಕೆ ಬರೋದಿಲ್ಲ ಅಂತ ಹೇಳಿದ್ರು. ಅದೊಂದು ಸ್ವಲ್ಪ ಬೇಜಾರಾಯಿತು. ಟೋಟಲ್ ಇದು ಎಷ್ಟು ಗ್ರಾಮ್ ಇದೆ ಅಂತ ನಾನು ಲಾಸ್ಟಲ್ಲಿ ವೀಡಿಯೋ ಲಾಸ್ಟಲ್ಲಿ ಹೇಳ್ತೀನಿ. ನೋಡಿ, ಈ ಥರ ಕಾಣುತ್ತೆ. ಇದಕ್ಕೆ ಮ್ಯಾಚ್ ಆಗೋ ರೀತಿ ಮಾಟಿ ಇದು. ನೋಡಿ, ಇದು ಮುಂದೆ ಈ ಥರ ಕಾಣಿಸುತ್ತೆ, ಹಿಂದೆ ಈ ಥರ ಚಿಕ್ಕದಾಗಿ ಮಾಡಿದ್ದಾರೆ. ನೋಡಿ, ಈ ಥರ ಕಾಣುತ್ತೆ ಇದು. ನನಗಂತೂ ಈ ಒಂದು ಓಲೆ ನನಗೆ ತುಂಬ ಸ್ಪೆಷಲು. ಫಸ್ಟ್ ಟೈಮ್ ನನಗೆ ಮಾಡಿಸ್ಕೊಟ್ಟಿರೋದಲ್ವ. ಇದಾದಮೇಲೆ ಯಾವುದೇ ಯಾವುದೇ ಒಂದು ಚಿಕ್ಕದು ಓಲೆ ತೊಗೊಳ್ಳಿ, ಏನೇ ತೊಗೊಳ್ಳಿ, ಬಟ್ ಇದ್ರಕ್ಕಿರೋವಂಥ ವ್ಯಾಲ್ಯೂನೇ ಬೇರೆ, ಬಟ್ ಇದ್ರ ಇದ್ರ ಮೇಲಿರುವಂಥ ಅಟ್ಯಾಚ್ಮೆಂಟೇ ಬೇರೆ ಇರುತ್ತೆ ಅಲ್ವಾ. ಇದನ್ನು ಕಂಪ್ಲೀಟಾಗಿ ಕಿವಿಗೆ ಹಾಕಿ ತೋರಿಸ್ತೀನಿ ಯಾವ ರೀತಿ ಕಾಣಿಸುತ್ತೆ ಅಂತ ಹೇಳಿ. ಸೊ ಇದು ಓಲೆ ಮತ್ತು ಇದು ಮಾಟಿ ಎರಡು ಸೇರಿಬಿಟ್ಟು ಹದಿನಾಲ್ಕು ಗ್ರಾಮ್ ಇದೆ ಟೋಟಲಿ. ಇದು ಮಾಟಿ ಆರು ಗ್ರಾಮ್ ಇದೆ, ಮತ್ತು ಇದು ಓಲೆ ಮತ್ತು ಹ್ಯಾಂಗಿಂಗ್ಸು ಎಂಟು ಗ್ರಾಮ್ ಇದೆ. ತುಂಬ ಗಟ್ಟಿಯಾಗಿ ಮಾಡಿದ್ದಾರೆ. ಇದನ್ನು ಮಾತ್ರ ಲೈಫ್ ಲಾಂಗ್ ಹಾಗೇ ಹಾಗೇ ಇಟ್ಕೊತೀನಿ. ಯಾವುದೇ ಟ್ರೆಂಡಿಂಗ್ ಡಿಸೈನ್ ಬಂದರೂ ತೊಗೊಳೋದಿಲ್ಲ, ಇದನ್ನು ಮಾತ್ರ ಹಾಗೆ ಸೇಫಾಗಿ ಇಟ್ಕೊತೀನಿ. ನನಗಿದು ತುಂಬ ಇಷ್ಟ, ಬಟ್ ಅದು ತುಂಬ ಅಟ್ಯಾಚ್ಮೆಂಟ್ ಇದೆ ಈ ಒಂದು ಜ್ಯುವೆಲ್ರಿ. ನೋಡಿ, ಈ ಥರ ಕಾಣುತ್ತೆ, ಕಿವಿ ತುಂಬ ಕಾಣುತ್ತೆ, ಚೆನ್ನಾಗಿ ಕಾಣುತ್ತೆ. ಸೊ ಈ ಡಿಸೈನ್ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you, bye friends.